ಸ್ನೇಹಿತರೆ ನಮಸ್ಕಾರ. ಈ ಬಣ್ಣದ ಲೋಕದಲ್ಲಿ ಒಂದು ಗಂಡು ಒಂದು ಹೆಣ್ಣು ಅಥವಾ ಇಬ್ಬರು ಸೆಲೆಬ್ರಿಟೀಸ್ಗಳು ಅಥವಾ ಯಾವುದಾದ್ರೂ ಒಬ್ಬ ಸೆಲೆಬ್ರಿಟೀಸು ಕೆಲವರ ಜೊತೆಗೆ ಹೆಚ್ಚಾಗಿ ಕಾಣಿಸ್ಕೊಂಡ್ರು ಅಂತ ಹೇಳಿದ್ರೆ ಅಲ್ಲಿ ಒಂದು ಗಾಸಿಪ್ ಹರಿದಾಡೋದಕ್ಕೆ ಶುರು ಆಗ್ಬಿಡುತ್ತೆ. ಓ, ಇವರಿಬ್ಬರ ನಡುವೆ ಏನೋ ಇದೆ ಎನ್ನುವಂಥ ಅನುಮಾನ ಕೆಲವರಲ್ಲಿ ಮೂಡಿಬಿಡುತ್ತೆ. ಅದರಲ್ಲೂ ಕೂಡ ನಮ್ಮ ಕರ್ನಾಟಕದಲ್ಲೇ ಇದು ಹೆಚ್ಚು ಏನೋ ಗೊತ್ತಿಲ್ಲ ರೀ. ಸ್ವಲ್ಪ ಏನಾದರೂ ಸ್ವಲ್ಪ ಕ್ಲೋಸ್ ಆದರೂ ಅಂತ ಇಟ್ಕೊಳ್ಳಿ, ಮುಗೀತಲ್ಲಿಗೆ, ಇವರಿಬ್ಬರ ನಡುವೆ ಏನೋ ಇದೆ ಎನ್ನುವಂತಹ ಮಾತುಗಳು ಬರೋದಂತೂ ಕಾಮನ್. ಅದೇ ರೀತಿ ಈ ರಾಗಿಣಿ ವಿಚಾರದಲ್ಲೂ ಕೂಡ ಹೌದು. ರಾಗಿಣಿ ಮತ್ತು ರಾಜವರ್ಧನ್ ತುಂಬ ಕ್ಲೋಸ್ ಇದ್ದಾರೆ, ಅಲ್ಲಲ್ಲಿ ಒಟ್ಟಿಗೆ ಕಾಣಿಸ್ಕೊಳ್ತಾ ಇದ್ದಾರೆ. ಇತ್ತೀಚೆಗೆ ಒಂದು ಸಿನಿಮಾವನ್ನು ಕೂಡ ಒಟ್ಟಿಗೆ ಮಾಡಿದ್ರು. ಇದಾದ ಬಳಿಕ ಇವರ ನಡುವೆ ಆತ್ಮೀಯತೆ ಹೆಚ್ಚಾಗಿದೆ. ಹೀಗಾಗಿ ಇವರಿಬ್ಬರು ಕೂಡ ಒಂದು ಸಂಬಂಧದಲ್ಲಿದ್ದಾರೆ, ರಿಲೇಶನ್ಶಿಪ್ನಲ್ಲಿದ್ದಾರೆ ಅನ್ನುವಂಥ ಗಾಸಿಪ್ ಹರಿದಾಡಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ನಟ ರಾಜವರ್ಧನ್ ಒಂದು ಕ್ಲಾರಿಟಿಯನ್ನು ಕೂಡ ಕೊಟ್ಟಿದ್ದಾರೆ. ಕಾರಣ ಏನು ಅಂತ ಹೇಳಿದ್ರೆ, ರಾಜವರ್ಧನ್ಗೆ ಈಗಾಗಲೇ ಒಂದು ಮದುವೆ ಆಗಿದೆ. ಈ ನಡುವೆ ಇಂಥದ್ದೊಂದು ಸುದ್ದಿ ಬಂದಂಥ ಸಂದರ್ಭದಲ್ಲಿ ಸಹಜವಾಗಿ ಆ ಕಡೆ ಈ ಕಡೆ ಆಗೋದಂತೂ ವಾಸ್ತವ. ಹೀಗಾಗಿ ರಾಜವರ್ಧನ್ ಒಂದು ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ. ಇವರ ಸಂಬಂಧದ ಬಗ್ಗೆ, ಅಂದರೆ ರಾಜವರ್ಧನ್ ಮತ್ತು ರಾಗಿಣಿಯ ಸಂಬಂಧದ ಬಗ್ಗೆ ಕೆಲವರು ಏನೊಂದು ಕಾಂಟ್ರವರ್ಸಿಗಳನ್ನು ಸೃಷ್ಟಿ ಮಾಡ್ತಿದ್ದಾರೆ ನೋಡಿ, ಅವರಿಗೂ ಕೂಡ ಒಂದು ಕ್ಲಾರಿಟಿಯನ್ನು ಕೊಡುವಂಥ ಪ್ರಯತ್ನ ಮಾಡ್ತಿದ್ದಾರೆ. ಅನುಮಾನದಿಂದ ನೋಡ್ತಿರೋರಿಗೂ ಕೂಡ ಒಂದು ಕ್ಲಾರಿಟಿಯನ್ನು ಕೊಡುವಂತಹ ಪ್ರಯತ್ನವನ್ನು ರಾಜವರ್ಧನ್ ಮಾಡಿದ್ದಾರೆ. ಹಾಗಾದರೆ ಏನು ಹೇಳ್ತಾ ಹೋಗ್ತೀನಿ, ಅದಕ್ಕಿಂತ ಮುಂಚೆ ನೀವು ಇನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ರಾಜವರ್ಧನ್ ಮತ್ತು ರಾಗಿಣಿ ಒಟ್ಟಿಗೆ ನಟಿಸಿದಂತಹ ಈ ಸಿನಿಮಾದ ದೃಶ್ಯಗಳು ಬಹುಶಃ ನಿಮಗೆ ಇವತ್ತಿಗೂ ಕೂಡ ನೆನಪಿರ್ಬೋದು. ರಾಜವರ್ಧನ್ ಮತ್ತು ರಾಗಿಣಿ ಅವರು ಯಾವಾಗ ಈ ಜಾವಾ ಸಿನಿಮಾದಲ್ಲಿ ಒಟ್ಟಿಗೆ ನಟಿಸಿದ್ರು, ಇದಾದ ಬಳಿಕ ಇವರ ನಡುವೆ ಒಂದು ಆತ್ಮೀಯತೆ ಬೆಳೀತು. ಇಬ್ಬರು ಕೂಡ ಕ್ಲೋಸ್ ಆಗ್ತಾರೆ, ತುಂಬ ಆತ್ಮೀಯರಾಗಿ ಕೆಲವು ಕಡೆ ಕಾಣಿಸಿಕೊಳ್ತಾರೆ. ಬಹುತೇಕ ಕಾರ್ಯಕ್ರಮಗಳಲ್ಲೂ ಕೂಡ ಒಟ್ಟಿಗೆ ಓಡಾಡ್ಕೊಂಡಿರ್ತಾರೆ. ಇನ್ನು ಔಟ್ಡೋರ್ ಇವೆಂಟ್ಗಳಲ್ಲೂ ಕೂಡ ಒಟ್ಟೊಟ್ಟಿಗೆ ಕೂತು ಇವರು ಕಾಣಿಸಿಕೊಂಡಿರುವಂಥದ್ದು ಈಗ ಈ ಗಾಸಿಪ್ಗೆ ಆಹಾರ ಆಗುವಂತೆ ಮಾಡಿತು ಅಂತಲೂ ಕೂಡ ಹೇಳ್ಬೋದು. ಸೋಷಿಯಲ್ ಮೀಡಿಯಾದಲ್ಲಿ ಇಂತಹ ಗಾಸಿಪ್ಗಳಿಗೆ ಏನೂ ಕೂಡ ಕೊರತೆ ಇಲ್ಲ. ನಾನು ಆರಂಭದಲ್ಲೇ ಹೇಳಿದೆಲ್ಲ, ಸ್ವಲ್ಪ ಕ್ಲೋಸ್ ಇದ್ದಾರೆ ಅಥವಾ ಒಟ್ಟೊಟ್ಟಿಗೆ ಓಡಾಡಿದ್ರು ಅಂತ ಹೇಳಿದ್ರೆ ಅವರ ನಡುವೆ ಏನೋ ಸಂಬಂಧ ಇದೆ ಅನ್ನುವಂತಹ ಒಂದು ಗಾಸಿಪ್ಗಳು ಹರಿದಾಡೋದಕ್ಕೆ ಶುರು ಆಗ್ತವೆ. ಸೋಷಿಯಲ್ ಮೀಡಿಯಾದಲ್ಲಿ ಇತ್ತೀಚೆಗೆ ಈ ಗಾಸಿಪ್ ಎಲ್ಲವೂ ಕೂಡ ಹೆಚ್ಚಾಗಿ ಹರಿದಾಡ್ತಿದೆ. ಅದರಲ್ಲೂ ನಟ ನಟಿಯರು ಒಟ್ಟಾಗಿ ಕಾಣಿಸ್ಕೊಂಡ್ರೆ ಲವರ್ಸ, ಮದುವೆ ಆಗ್ತಾರ ಅಂತೆಲ್ಲ ಕಮೆಂಟ್ ಮಾಡೋದಕ್ಕೆ ಶುರು ಮಾಡಿ ಬಿಡ್ತಾರೆ. ಇತ್ತೀಚೆಗೆ ಇವೆಂಟ್ನಲ್ಲಿ ನಟಿ Ragini Dwivedi ಹಾಗೂ ರಾಜವರ್ಧನ್ ಹೆಚ್ಚು ಒಟ್ಟಾಗಿ ಕಾಣಿಸ್ಕೊಳ್ತಾ ಇದ್ದಾರೆ. ಹೀಗಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಇವರಿಬ್ಬರು ಡೇಟಿಂಗ್ ಮಾಡ್ತಾ ಇದ್ದಾರಾ ಅನ್ನುವಂತಹ ಗಾಸಿಪ್ಗಳು, ಕಾಮೆಂಟ್ಸ್ಗಳು ಹರಿದಾಡ್ತಿದ್ದಾವೆ. ಈ ಬಗ್ಗೆ ಕೊನೆಗೆ ನಟ ರಾಜವರ್ಧನ್ ಇದೀಗ ರಿಯಾಕ್ಟ್ ಅನ್ನ ಮಾಡಿದ್ದಾರೆ. ಹೌದು, ಕಾಮೆಂಟ್ಸು ಎಲ್ಲವನ್ನು ಕೂಡ ನೋಡ್ತೀವಿ, ಆದರೆ ತಲೆ ಕೆಡಿಸಿಕೊಳ್ಳಲ್ಲ, ಅದೆಲ್ಲ ನೋಡಿ ನಗ್ತಾ ಇರ್ತೀವಿ. ಬಟ್ ಏನು ಅಂದರೆ, ಒಂದು ಸಿನಿಮಾಗೆ ಅಂತ ಹೇಳಿ ಬಂದು ತುಂಬ ಸಪೋರ್ಟಿವ್ ಆಗಿ ನಿಂತ್ಕೊಂಡ್ರು. ರಾಗಿಣಿಯವರ ಜರ್ನಿ ನೋಡಿದ್ರೆ ಇಷ್ಟು ಸಪೋರ್ಟ್ ಬೇರೆ ಯಾವ ಹೀರೋಗೂ ಕೂಡ ಅವರು ಮಾಡಿಲ್ಲ. ತುಂಬ ದೊಡ್ಡ ದೊಡ್ಡ ಹೀರೋಗಳ ಜೊತೆಗೆ ಅವರು ಆ್ಯಕ್ಟನ್ನು ಮಾಡಿದ್ದಾರೆ. ನನ್ನ ಹಾಗೂ ರಾಗಿಣಿಯವರ ವೇವ್ ಲೆಂತು ತುಂಬ ಮ್ಯಾಚ್ ಆಗ್ತದೆ. ಹಾಗಾಗಿ ನನ್ನ ಹಾಗೂ ರಾಗಿಣಿಯವರ ಈ ಕ್ಲೋಸ್ನೆಸ್ ಇಲ್ಲಿವರೆಗೆ ಮುಂದುವರೆದಿದೆ ಅಂತಲೂ ಕೂಡ ಹೇಳ್ತಾರೆ. ತುಂಬ ವರ್ಕ್ ಕೂಡ ಆಗ್ತಿದೆ ಆ ವೇವ್ ಲೆಂತ್ ಅಂತಲೂ ಕೂಡ ಹೇಳ್ತಾರೆ.
ಹೀಗಾಗಿ ಇಲ್ಲಿ ರಾಜವರ್ಧನ್ ರಾಗಿಣಿ ಜೊತೆಗೆ ಕ್ಲೋಸ್ ಇರೋದಕ್ಕೆ ಕಾರಣ ಏನು ಅನ್ನೋದನ್ನು ಕೂಡ ಸ್ಪಷ್ಟವಾಗಿ ಹೇಳ್ತಾರೆ. ಇದರ ಜೊತೆಗೆ ನಾವು ಬೇರೆ ಬೇರೆ ಮ್ಯಾಗಝಿನ್ಗಳನ್ನು ತಗೊಂಡು ಅದನ್ನು ಬೇರೆ ಬೇರೆ ಲೆವೆಲ್ಗೆ ಹೋಗ್ತೀವಿ ಮತ್ತು ಅವಾರ್ಡ್ ಫಂಕ್ಷನ್ಗೂ ಕೂಡ ಮಾಡಬೇಕು ಅಂತ ಹೇಳಿ ಕೊಲಾಬ್ರೇಟ್ ಆಗಿದ್ದು, ನಂತರ ಇನ್ನೂ ಕೂಡ ಒಂದಷ್ಟು ಫ್ಯೂಚರ್ ಪ್ಲಾನ್ಗಳನ್ನು ಇಟ್ಕೊಂಡು ಅವರು ಕೂಡ ಒಂದು ಪ್ರೊಡಕ್ಷನ್ ಹೌಸನ್ನು ಮಾಡ್ತಿದ್ದಾರೆ. ನನ್ನ ಮತ್ತು ಅವರ ಪ್ರೊಡಕ್ಷನ್ ಹೌಸ್ಗಳಲ್ಲಿ ಕೊಲಾಬ್ರೇಷನ್ ಆಗಿ ಬೇರೆ ಬೇರೆಯವರಿಗೆ ಸಿನಿಮಾಗಳನ್ನು ಕೂಡ ಮಾಡಲಾಗ್ತಿದೆ. ಹಾಗಾಗಿ ಕೆಲವೊಂದು ಕಡೆ ನಾವು ಒಟ್ಟಾಗಿ ಕಾಣಿಸ್ಕೊಳ್ಳುತ್ತಿದ್ದೇವೆ, ಅದರಲ್ಲೇನೂ ಕೂಡ ವಿಶೇಷ ಇಲ್ಲ. ಈಗ ಕೆಲವು ಸಿನಿಮಾ ಈವೆಂಟ್ಸ್ಗಳು ಮತ್ತು ಫಂಕ್ಷನ್ಸ್ಗಳಲ್ಲಿ ಇಬ್ಬರನ್ನು ಕೂಡ ಒಟ್ಟಿಗೆ ಇನ್ವೈಟ್ ಮಾಡ್ತಾರೆ. ಹಾಗಾಗಿ ನಾವು ಹೆಚ್ಚಾಗಿ ಒಟ್ಟಿಗೆ ಕಾಣಿಸ್ಕೊಳ್ತೇವೆ ಅನ್ನುವಂತಹ ಮಾತನ್ನು ಕೂಡ ಹೇಳ್ತಾರೆ. ಜನ ಕಾಮೆಂಟ್ ಮಾಡ್ತಾರೆ, ಅವ್ರದ್ದು ತಪ್ಪಿಲ್ಲ, ಅವರಿಗೆ ಅನಿಸಿದ್ದು ಅವ್ರು ಮಾಡಿರ್ತಾರೆ ಅಂತಲೂ ಕೂಡ ರಾಜವರ್ಧನ್ ಅದನ್ನು ಕೂಡ ಸಮರ್ಥನೆಯನ್ನು ಮಾಡಿಕೊಳ್ತಾರೆ. ಅಷ್ಟಕ್ಕೆ ಸುಮ್ಮನಾಗಲ್ಲ. ರಾಗಿಣಿ ಇದ್ರ ಬಗ್ಗೆ ಏನಂತಾರೆ ಹೇಳಿ ಕೇಳಿದ್ರೆ ನಗ್ತಾರೆ ಅಷ್ಟೆ. ಅವರು ಸೀನಿಯರ್ ಆರ್ಟಿಸ್ಟ್, ಇದೆಲ್ಲ ಅವರು ನೋಡಿರ್ತಾರೆ, ನನಗೀಗೆಲ್ಲ ಹೊಸದು, ಬಟ್ ನನಗೇನಿಲ್ಲ, ವರ್ಕ್ ವರ್ಕ್ ಮಾತನಾಡಬೇಕು ಅನ್ನೋದಷ್ಟೇ ನನ್ನ ಅಭಿಪ್ರಾಯ. ಜಾವ ಸಿನಿಮಾದಲ್ಲೂ ಕೂಡ ಅದೆಲ್ಲ ಕೂಡ ಉತ್ತರವನ್ನು ಕೊಡುತ್ತೆ. ನಾವು ಮುಂದೆ ಮಾಡುವಂತಹ ಒಂದಷ್ಟು ಕೆಲಸಗಳು ಕೂಡ ಆನ್ಸರನ್ನು ಮಾಡುತ್ತೆ ಅಂತೇಳಿ ರಾಜವರ್ಧನ್ ತಮ್ಮ ಈ ಗಾಸಿಪ್ ಬಗ್ಗೆ ಹೇಳ್ತಾರೆ. ಒಂದು ಸಾಂಗ್ಗೆ ಅಂತೇಳಿ ನಾವು ಅವರು ಕ್ಲೋಸ್ ಆಗಿದ್ದು ಅಥವಾ ನಮ್ಮ ಪರಿಚಯ ಆಗಿದ್ದು. ಫಸ್ಟೇ ನಾನು ಅವರನ್ನು ತುಂಬ ಸೀನಿಯರ್ ಆ್ಯಕ್ಟರ್ ಅಂತಲೇ ಟ್ರೀಟ್ ಮಾಡಿದ್ದೆ. ಹೋಗ್ತಾ ಹೋಗ್ತಾ ಬಾಂಡಿಂಗ್ ಬೆಳೀತಾ ಹೋಯಿತು. ಫ್ರೆಂಡ್ಸ್ ಅಂದರೆ ಜಸ್ಟು ಬಂದು ಪಾರ್ಟಿ ಮಾಡಿ ಕುಡಿದು ಮಜಾ ಮಾಡಿ ಸಿನಿಮಾಗಳನ್ನು ನೋಡಿ ಹೋಗೋದಲ್ಲ. ನಾನೂ ಬೆಳೀಬೇಕು, ಜೊತೆಯಲ್ಲಿ ಇದ್ದವರು ಕೂಡ ಬೆಳಿಬೇಕು ಅನ್ನೋದು ಆ ಫ್ರೆಂಡ್ಸ್ನ ಫ್ರೆಂಡ್ಶಿಪ್ನ ಅರ್ಥ. ರಾಗಿಣಿ ಅವರದ್ದು ಕೂಡ ಇದೇ ಆಲೋಚನೆ. ಇಂಡಸ್ಟ್ರಿಗೆ ನಟನಾಗಿ ಪ್ರೊಡಕ್ಷನ್ನಿಂದ ಏನು ಮಾಡಬಹುದೋ ಅದನ್ನು ಒಟ್ಟಿಗೆ ಮಾಡ್ತಾ ಇದ್ದೇವೆ ಅಂತ ಹೇಳ್ಬಿಟ್ಟು ರಾಜವರ್ಧನ್ ಹೇಳ್ಕೊಂಡಿದ್ದಾರೆ. ಇನ್ನು ಈ ಜಾವಾ ಸಿನಿಮಾದಲ್ಲಿ ನಟ ರಾಜವರ್ಧನ್ ಜೊತೆಯಾಗಿ ರಾಗಿಣಿ ಕೂಡ ನಟಿಸಿದ್ದಾರೆ. ಇತ್ತೀಚೆಗೆ ಫಸ್ಟ್ ಲುಕ್ ಪೋಸ್ಟರ್ ಕೂಡ ರಿಲೀಸ್ ಆಗಿತ್ತು. ಪೋಸ್ಟರ್ನಲ್ಲಿ ರಾಗಿಣಿ ಸಖತ್ತು ಬೋಲ್ಡ್ ಆಗಿ ಕಾಣಿಸ್ಕೊಂಡಿದ್ರು. ಈಗ ರಾಜವರ್ಧನ್ ಜೊತೆಗೆ ಮತ್ತಷ್ಟು ಪ್ರಾಜೆಕ್ಟ್ಗಳನ್ನು ಇವರು ಹಾಕ್ಕೊಂಡಿರುವಂಥದ್ದು, ಅಂದರೆ ರಾಗಿಣಿ ಮತ್ತು ರಾಜವರ್ಧನ್ ಒಟ್ಟಿಗೆ ಒಂದಷ್ಟು ಪ್ರಾಜೆಕ್ಟ್ಗಳನ್ನು ಹಾಕ್ಕೊಂಡಿರುವಂಥದ್ದು. ಜೊತೆಗೆ ಅಂಥದ್ದೇನಿಲ್ಲ ಅಂತಲೂ ಕೂಡ ಹೇಳೋದ್ರ ಮೂಲಕ ಇಂಥದ್ದೊಂದು ಗಾಸಿಪ್ಗಳು ಏನಿದ್ದಾವೆ, ಈ ಗಾಸಿಪ್ಗಳು ಎಷ್ಟೇ ಹಬ್ಬಿದ್ರೂ ಕೂಡ ನಮ್ಮ ನಡುವೆ ಏನಿಲ್ಲ ಅನ್ನೋದನ್ನು ಕೂಡ ಸ್ಪಷ್ಟವಾಗಿ ಹೇಳಿದ್ದಾರೆ. ಇದರ ಜೊತೆಗೆ ಇನ್ನೊಂದು ವಿಚಾರ ಏನು ಅಂತ ಹೇಳಿದ್ರೆ, ಇತ್ತೀಚೆಗೆ ಅಷ್ಟೇ ದಿವ್ಯಾ ತಮ್ಮ ಪತ್ನಿ ದಿವ್ಯಾ ಅವರ ಜೊತೆಗೆ ಆನಿವರ್ಸರಿಯನ್ನು ಕೂಡ ಈ ರಾಜವರ್ಧನ್ ಸೆಲೆಬ್ರೇಟ್ ಮಾಡಿದ್ರು ಅನ್ನೋದನ್ನು ಗಮನಿಸಬೇಕು. ಹೀಗಾಗಿನೇ ಇಲ್ಲಿ ರಾಜವರ್ಧನ್ ತಮ್ಮ ಪರ್ಸನಲ್ ಲೈಫ್ನಲ್ಲಿ ತಾವು ಹ್ಯಾಪಿಯಾಗಿದ್ದಾರೆ. ಯಾವುದೇ ಕಾರಣಕ್ಕೂ ಕೂಡ ರಾಗಿಣಿಯವರ ಜೊತೆಗೆ ಅಂತಹ ರಿಲೇಷನ್ಶಿಪ್ನಲ್ಲಿಲ್ಲ, ಫ್ರೆಂಡ್ಶಿಪ್ ಇದೆ, ತುಂಬ ಕ್ಲೋಸ್ ಇದ್ದಾರೆ. ಅದನ್ನು ಹೊರತುಪಡಿಸಿ ನಾನು ನನ್ನ ಹೆಂಡತಿ ದಿವ್ಯ ಜೊತೆಗೆ ತುಂಬ ಚೆನ್ನಾಗಿದ್ದೀನಿ ಅನ್ನುವಂಥ ಮಾತನ್ನು ರಾಜವರ್ಧನ್ ಹೇಳೋದ್ರ ಮೂಲಕ ಈ ಗಾಸಿಪ್ಗೆ ತೆರೆ ಎಳೆಯುವಂಥ ಪ್ರಯತ್ನವನ್ನು ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಆದರೆ ಇದು ಇಲ್ಲಿಗೆ ನಿಲ್ಲುತ್ತಾ ಅಥವಾ ಇನ್ನಷ್ಟು ಮುಂದುವರಿಯುತ್ತಾ ಕಾದು ನೋಡಬೇಕು. ನಿಮಗೇನು ಅನಿಸುತ್ತೆ ಸ್ನೇಹಿತರೆ, ರಾಗಿಣಿ ಮತ್ತು ರಾಜವರ್ಧನ್ ಅವರ ಈ ಆತ್ಮೀಯತೆಯ ಬಗ್ಗೆ ಮತ್ತು ರಾಜವರ್ಧನ್ ಕೊಟ್ಟಿರುವಂಥ ಕ್ಲಾರಿಟಿಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.